ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ದೆಹಲಿಯಲ್ಲಿಂದು ಭಾರತೀಯ ರಿಸರ್ವ್ ಬ್ಯಾಂಕ್ನ ಕೇಂದ್ರೀಯ ಮಂಡಳಿಯ ನಿರ್ದೇಶಕರ ಸಭೆ ನಡೆಯಿತು. ಸಭೆಯಲ್ಲಿ ಬಜೆಟ್ನಲ್ಲಿ ಪ್ರಸ್ತಾಪಿಸಿರುವ ಕಾರ್ಯಕ್ರಮಗಳ ಜಾರಿ ಸೇರಿದಂತೆ ಮಹತ್ವದ ವಿಚಾರಗಳ ಕುರಿತು ಚರ್ಚೆ ನಡೆಸಿದರು. ಈ ವೇಳೆ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ, ಆರ್ಬಿಐ ಗವರ್ನರ್ ಸಂಜಯ್ ಮಲ್ಹೋತ್ರಾ ಸೇರಿದಂತೆ ನಿರ್ದೇಶಕರು ಉಪಸ್ಥಿತರಿದ್ದರು. ಬಳಿಕ ನಿರ್ಮಲಾ ಸೀತಾರಾಮನ್, ಹಣದುಬ್ಬರ ಅಥವಾ ಆರ್ಥಿಕ ಬೆಳವಣಿಗೆಗೆ ಸಂಬಂಧಿಸಿದ ಯಾವುದೇ ವಿಚಾರದಲ್ಲಿ ಆರ್ಬಿಐನ ಹಣಕಾಸು ನೀತಿ ಹಾಗೂ ಸರ್ಕಾರದ ಹಣಕಾಸು ನೀತಿಗಳು ಸಮನ್ವಯತೆಯಿಂದ ಜೊತೆಯಾಗಿ ಸಾಗುವುದರಿಂದ ಹೆಚ್ಚಿನ ಲಾಭವಾಗಲಿದೆ.
से
ಕಳೆದ ಹತ್ತು ವರ್ಷಗಳಿಂದ ಸರ್ಕಾರ ಮತ್ತು ಆರ್ಬಿಐ ಸಮನ್ವಯತೆಯಿಂದ ಕಾರ್ಯನಿರ್ವಹಣೆ ಮಾಡುತ್ತಿದೆ. ಪರಿಣಾಮವಾಗಿ ಕೋವಿಡ್ನಂತಹ ಸಂದರ್ಭದಲ್ಲೂ ಆರ್ಥಿಕ ಬಿಕ್ಕಟ್ಟಿನ ಸ್ಥಿತಿ ಉಂಟಾಗಲಿಲ್ಲ ಎಂದು ಹೇಳಿದರು.
है। कोई किसी का उनके अपने टेरिटरी का ऊपर इंक्रोच नहीं करते हैं। I don't think that has existed in the last ten years and now I don't see that existing even in the future. There has been good coordination between the R B I and government, and आप सबको भी वो विदित है कि वैसे अच्छा कोऑर्डिनेशन के कारण ही कोविड के समय भी भारत एक ऐसा देश था कि उनके इकोनॉमी के ऊपर अच्छा असर, पॉजिटिव असर भी पड़ा और कोविड के दौरान जनता को आर्थिक विषय के कारण जो भी दिक्कत लोग सोच रहे थे होगा, वो नहीं हुआ, नेगेटिव आर्थिक इम्पैक्ट नहीं हुआ। ये बिल्कुल because of R B I and Government of India का अच्छा कोऑर्डिनेशन के कारण। और मैं मानती हूँ नया हमारे गवर्नर के साथ वैसे ही और पूरे डीजीज और ईडी सब के साथ वैसे ही तालमेल रहेगी। आगे आने वाले दिन में भी R B I and government will work.
R B I governor Sanjay Malhotra, ದೀರ್ಘಾವಧಿಯಲ್ಲಿ ಹೊಂದಬೇಕಾದ ಅಭಿವೃದ್ಧಿಯ ಬಗ್ಗೆ ಆರ್ಬಿಐ ಹೆಚ್ಚಿನ ಆದ್ಯತೆ ನೀಡುತ್ತದೆ. ಭಾರತದ ಮಾರುಕಟ್ಟೆಯ ಶಕ್ತಿ ಅತ್ಯುತ್ತಮವಾಗಿ ವಿಕಾಸಗೊಂಡಿದ್ದು ದಕ್ಷವಾಗಿ ಹಾಗೂ ವಿಶ್ವಾಸಾರ್ಹವಾಗಿದೆ ಎಂದು ತಿಳಿಸಿದರು.
किस प्रकार से हम इस क्रेडिट को और अधिक सुविधाजनक बना सकें, ये एक सतत एक प्रयास रहता है और उस प्रयास में हम और उसको आगे गति देंगे।